ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಮಧು, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ರಾಜೀವ್ ಗಾಂಧಿ ನಗರ, ಬೆಂಗಳೂರು ಉತ್ತರ ವಲಯ ಒಂದು, ಬೆಂಗಳೂರು ನಗರ ಜಿಲ್ಲೆ. ನಾನು ಇಲ್ಲಿ ಸಹಶಿಕ್ಷಕಿಯಾಗಿ ಇಪ್ಪತ್ತೆರಡು ವರ್ಷಗಳ ಕಾಲದಿಂದ ಇಪ್ಪತ್ತೈದು ವರ್ಷಗಳ ಕಾಲದಿಂದ ಸಹಶಿಕ್ಷಕ ಕೆಲಸ ನಿರ್ವಹಿಸುತ್ತಿದ್ದೇನೆ. ಹಾಗೂ ಸ್ಪಾರ್ಕ್ ಅಕಾಡೆಮಿ ರಿಜಿಸ್ಟರ್ಡ್ ಬ್ಯಾಂಗ್ಳೂರ್ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ನಮಗೆ ಶ್ರೀಮತಿ ರಾಜೇಶ್ವರಿ ಮೇಡಮ್ರವರು ನಿರೂಪಣಾ ಕೌಶಲ್ಯ ತರಬೇತಿಯ ಒಂದು ಕಾರ್ಯ ತರಬೇತಿ ನಡೆಸುತ್ತಿದ್ದಾರೆ. ಈ ತರಬೇತಿಯಲ್ಲಿ ನಮಗೆ ಹಲವಾರು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ಮೇಡಮ್ರವರ ಒಂದು ಮೇಡಮ್ರವರು ನಿರೂಪಣಾ ಕೌಶಲ್ಯ ತರಬೇತಿಯ ಒಂದು ಪಠ್ಯಕ್ರಮದ ಬಗ್ಗೆ ತಿಳಿಸಬೇಕು ಅಂತಂದರೆ ಅವರು ತುಂಬ ಕೂಲಂಕುಷವಾಗಿ ತಿಳಿಸಿಕೊಟ್ಟಿದ್ದಾರೆ. ನಿರೂಪಣೆ ಮತ್ತು ನಿರೂಪಣಾ ಕೌಶಲ್ಯದ ಪರಿಚಯ ಇರ್ಬೋದು, ನಿರೂಪಣಾ ಕೌಶಲ್ಯದಲ್ಲಿ ಕಂಡುಬರುವ ಒಂದು ಸಮಸ್ಯೆಗಳನ್ನು ಯಾವ ರೀತಿಯ ಬಗೆಹರಿಸ್ಕೊಳ್ಬೋದಿರ್ಬೋದು, ವೇದಿಕೆಯ ಒಂದು ನಿಂತಾಗ ನಾವೊಂದು ಆ ಭಯನ ನಿರ್ವಹಣೆ ಯಾವ ರೀತಿ ಪಡ್ಕೊಳ್ಬ ಹೋಗಲಾಡಿಸ್ಕೊಳ್ಬೇಕು, ಹಾಗೆ ನಮ್ಮ ಶರೀರ ಭಾಷೆ ಹೇಗಿರಬೇಕು, ನಮ್ಮ ಶರೀರ ಹೇಗಿರಬೇಕು, ಆಂಗಿಕ ಚಲನೆ ಹೇಗಿರಬೇಕು, ಆಂಗಿಕ ಭಾಷೆ ಯಾವ ರೀತಿ ಇರಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಪ್ರೇಕ್ಷಕರ ಮನಸ್ಸನ್ನು ಯಾವ ರೀತಿ ಗೆಲ್ಲಬೇಕು ನಾವು ನಿರೂಪಣೆ ಮಾಡ್ಬೇಕಾದ್ರೆ, ಹಾಗೂ ನಮ್ಮ ಸಮಯ ಆ ಒಂದು ನಿರೂಪಣೆ ಮಾಡ್ಬೇಕಾದ್ರೆ ಸಮಯ ನಿರ್ವಹಣೆಯನ್ನು ಯಾವ ರೀತಿ ನಾವು ಪಾಲಿಸ್ಕೊಬೇಕು, ಯಾವ ರೀತಿ ಸಂಕ್ಷಿಪ್ತಗೊಳಿಸಬೇಕು, ಅಷ್ಟೇ ಅಲ್ಲದೆ ಸಮಯ ನಿರ್ವಹಣೆಯನ್ನು ಯಾವ ರೀತಿ ಇಟ್ಕೊಬೇಕು, ಧ್ವನಿ ಮತ್ತು ಶಬ್ದದ ಒಂದು ಮಹತ್ವನ ಯಾವ ರೀತಿ ಆಲಿಸ್ಕೊಬೇಕು, ಹಾಗೂ ವಿಷಯವನ್ನು ನಾವು ಹೇಗೆ ಒಂದು ಸಂಕ್ಷಿಪ್ತಗೊಳಿಸ್ಕೊಬೇಕು, ಹಾಗೂ ನಿರೂಪಣಾ ಕೌಶಲ್ಯದ ಒಂದು ಉಪಯೋಗ ಯಾವ ರೀತಿ ಮಾಡ್ಕೊಬೇಕು, ಅದರಿಂದ ಉಪಯೋಗ ಏನು. ಅಷ್ಟೇ ಅಲ್ಲದೆ ನಮಗೆ ಆ ಒಂದು ನಿರೂಪಕರಿಗೆ ಇರಬೇಕಾದ ಒಂದು ಜೀವನ ಕೌಶಲ್ಯಗಳಿರ್ಬೋದು, ಹಾಗೂ ಒಂದು ಐದು ಬಗೆಯ ಪ್ರಜ್ಞೆಗಳನ್ನು ಸಹ ತಿಳಿಸಿದ್ದಾರೆ. ಸಮಯ ಇರ್ಬೋದು, ಸಂದರ್ಭ ಇರ್ಬೋದು, ಹಾಗೆ ಮೈಕು ನಿರ್ವಹಣೆ ಯಾವ ರೀತಿ ಇಟ್ಕೊಬೇಕು, ಹಾಗೆ ಕೀ ನೋಟ್ಸನ್ನು ಯಾವ ರೀತಿ ಬರ್ಕೊಬೇಕು, ಹಾಗೆ ಒಂದು ನಾವು ನಿರೂಪಣೆ ಮಾಡ್ಬೇಕಾದ್ರೆ ವಿಷಯವನ್ನು ಯಾವ ರೀತಿ ಸಂಕ್ಷಿಪ್ತಗೊಳಿಸಬೇಕು ಅಷ್ಟನ್ನು ತಿಳಿಸ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಒಂದು ಚಟುವಟಿಕೆ ಮುಖಾಂತರ ನಮಗೆ ಟಂಗ್ ಟ್ವಿಸ್ಟರನ್ನು ಬಳಸಿದ್ದಾರೆ. ಹಾಗೆ ಒಂದು ಟ್ಯೂಮರ್ ಕಾರ್ಡನ್ನು ಯಾವ ರೀತಿ ನಾವು ಬಳಸ್ಕೊಬೇಕು, ಅಷ್ಟೇ ಅಲ್ಲ ನಾವೊಂದು ಪದ ಬಳಕೆಯನ್ನು ಯಾವ ರೀತಿ ಇಟ್ಕೊಬೇಕು ಅಂತ ತಿಳಿಸಿದ್ದಾರೆ. ಹಾಗೂ ನಮ್ಮ ಉತ್ತಮ ಉತ್ತಮ ಒಂದು ನಿರೂಪಕರಿಗೆ ಇರಬೇಕಾದ ಗುಣಲಕ್ಷಣಗಳು ಯಾವುದಂದರೆ ಸ್ಪಷ್ಟ ಭಾಷೆ ಇರಬೇಕು, ಒಂದು ನಿಖರವಾದ ಒಂದು ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ನಾವು ತಿಳಿಸ್ಕೊಡ್ಬೇಕು, ಸಹಾನುಭೂತಿ ಇರಬೇಕು, ಮತ್ತು ಆತ್ಮವಿಶ್ವಾಸ ಇರಬೇಕು, ಪ್ರೇಕ್ಷಕರ ಮನಸ್ಸನ್ನು ಯಾವ ರೀತಿ ನಾವು ಗೆಲ್ತೀವಿ ಅನ್ನೋದಿರಬೇಕು. ಹಾಗೆ ಒಂದು ಕತೆ ಹೇಳುವ ರೀತಿ, ನಾವೊಂದು ನಿರೂಪಣೆ ಮಾಡ್ಬೇಕಾದ್ರೆ ಒಂದು ಕತೆ ಯಾವ ರೀತಿ ಹೇಳಬೇಕು ಅನ್ನೋದನ್ನಿರಬೇಕು. ಅಷ್ಟೇ ಅಲ್ಲದೆ ಒಂದು ಆಕರ್ಷಕ ಕತೆಗಳನ್ನು ತಿಳಿಸ್ಕೊಳ್ತಾ ನಾವು ನಿರೂಪಣೆಯಲ್ಲಿ ಎಲ್ಲೆಲ್ಲಿ ಬಳಸ್ಕೊಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಹಾಗೆ ಬುಲೆಟ್ ಪಾಯಿಂಟ್ಗಳನ್ನು ಎಲ್ಲೆಲ್ಲಿ ಬಳಸ್ಕೊಬೇಕು, ಎಲ್ಲೆಲ್ಲಿ ಹಾಕಬೇಕು, ಯಾವ ರೀತಿ ನಮ್ಗೆ ಯೂಸ್ ಆಗುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಹಾಗೂ ಕ್ಯೂ ಕಾರ್ಡ್ ಬಳಕೆ ರೀತಿ ಯಾವ ರೀತಿ ಬಳಸ್ಕೊಬೇಕು ಅಷ್ಟು ತಿಳಿಸಿದ್ದಾರೆ. ಇಷ್ಟು ನಮಗೆ ಇಷ್ಟನ್ನು ಹೇಳ್ಕೊಳ್ತಾರೆ ರಾಜೇಶ್ವರಿ ಮೇಡಮ್ ಅವರು ಒಂದು ಪ್ರೇ ಪ್ರೇರಣಾದಾಯಕ ಒಂದು ನಿರೂಪಕರಾಗಿ ನಾವು ಯಾವ ರೀತಿ ಮಾಡಬೇಕು ಅಂತ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಖಂಡಿತ ಇದಕ್ಕೊಂದು ಪ್ರೇರಣೆ ಅಂದರೆ ರಾಜೇಶ್ವರಿ ಮೇಡಮ್ ಅವರು. ಅವರ ತಾಳ್ಮೆ ಆಗಿರ್ಬೋದು, ಅವರ ಒಂದು ಪದ ಸಂಪತ್ತಾಗಿರ್ಬೋದು, ಅವರ ಸರಳ ಜೀವನ ಇರ್ಬೋದು, ಅವ್ರ ನಗುಮುಖ ಇರ್ಬೋದು, ಅವ್ರ ಸ್ಟೈಲ್ ಆಗಿರ್ಬೋದು, ಇಷ್ಟು ಸಹ ನಮಗೆ ಒಂದು ಮನಸ್ಸಿನಲ್ಲಿ ಒಂದು ಪ್ರೇರಣಾದಾಯಕ ಒಂದು ಸ್ಫೂರ್ತಿಯನ್ನು ತುಂಬಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಸತೀಶ್ ಗುರೂಜಿ ಸರ್ ಅವರು ಒಂದು ಅವರು ಸಹ ನಮ್ಮ ನಿರೂಪಣೆ ಕೌಶಲ್ಯ ತರಬೇತಿಗೆ ಬಂದು ಒಂದು ಜ್ಞಾನಕಥೆಗಳನ್ನು ಬಳಸ್ಕೊಂಡು ಯಾವ ರೀತಿ ನಮಗೆ ಆ ಜ್ಞಾನಕಥೆಗಳನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಕಥೆಯನ್ನು ನಿರೂಪಣೆಯನ್ನು ಮಾಡಬೇಕು, ಆ ಎಲ್ಲಿಂದ ತೆಗೆದುಕೊಳ್ಬೇಕು, ಹೇಗೆ ಅದನ್ನು ಕಲೆಕ್ಟ್ ಮಾಡ್ಕೊಬೇಕು, ಹೇಗೆ ಯಾವ ಹಂತದಲ್ಲಿ ಅದನ್ನು ಕಥೆಗಳನ್ನ ಕಟ್ಕೊಬೇಕು, ಆ ನಿರೂಪಣೆ ಹಂತದಲ್ಲಿ ಯಾವ ಒಂದು ಹಂತದಲ್ಲಿ ಬಳಸ್ಕೊಬೇಕು ಅಷ್ಟನ್ನು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ನಿರೂಪಣೆ ಮಾಡಬೇಕಾದ್ರೆ ಯಾವ ಹಂತದಲ್ಲಿ ಮೊದಲಿಗೆ ಏನಿರಬೇಕು, ಕೊನೆಯಲ್ಲಿ ಹೇಗಿರಬೇಕು ಅಷ್ಟು ಅಷ್ಟನ್ನು ತಿಳಿಸ್ಕೊಟ್ಟು ಅವರ ಒಂದು ಸತೀಶ್ ಗುರೂಜಿ ಸರು ನಮಗೆ ಒಂದು ಪ್ರೇರಣಾದಾಯಕ ಕಥೆಯನ್ನು ಹೇಳಿ ನಮ್ಮ ಮನಸ್ಸು ಮುಟ್ಟುವಂತೆ ತಿಳಿಸಿದ್ದಾರೆ ಖಂಡಿತ. ಹಾಗೂ ಅಷ್ಟೇ ಅಲ್ಲದೆ ಮಹೇಶ್ ಸರ್, ಪ್ರ ಪ್ರತಿಭಾ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಮಹೇಶ್ ಸರ್ ಅವರು ಸಹ ಒಂದು ನಿರೂಪಣೆ ಬಗ್ಗೆ ಒಂದು ಯಾವ ರೀತಿ ನಾವು ಇಟ್ಕೊಬೇಕು, ಒಂದು ಸ್ಟೇಜ್ ಮೇಲೆ ಹೋದಾಗ ಹೇಗೆ ನಿಲ್ಲಬೇಕು, ನಾವು ಅವರು ಅಲ್ಲಿ ಹೋದಾಗ ನಮ್ಮ ಭಯ ಇಡ್ಬೆ ಬಿಡಬೇಕು ಅಂತ ಅಷ್ಟನ್ನು ತಿಳಿಸಿದ್ದಾರೆ. ಖಂಡಿತ ಈ ಮೂರು ಜನಗಳಿಗೂ ಸಹ, ಸಂಪನ್ಮೂಲ ವ್ಯಕ್ತಿಗಳಿಗೂ ಸಹ ನಾನು ಹಾಗೂ ಒಂದು ಪ್ರೇರಣೆಯನ್ನು ನೀಡಿದಂತಹ ಇಷ್ಟು ಜನಕ್ಕೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿದ್ದೇನೆ. ಅಷ್ಟೇ ಅಲ್ಲದೆ ಒಂದು ನಾನು ಈ ಕವನವನ್ನು ಹೇಳುವುದರ ಮುಖಾಂತರ ಕ ಮುಖಾಂತರ ನಾನು ಕೊನೆಗೊಳಿಸ್ತಾ ಇದ್ದೀನಿ. ಕನಸುಗಳನ್ನು ಕನಕದಿಂದ ಪಡೆಯಲಾಗದು, ಮನಸ್ಸುಗಳನ್ನು ಮದದಿಂದ ಪಡೆಯಲಾಗದು, ಸಾಧನೆಯನ್ನು ಸೊಕ್ಕಿನಿಂದ ಪಡೆಯಲಾಗದು, ಪ್ರೀತಿಯನ್ನು ಅಹಂಕಾರದಿಂದ ಪಡೆಯಲಾಗದು, ಜ್ಞಾನವನ್ನು ಒಂಟಿಯಾಗಿ ಪಡೆಯಲಾಗದು, ಮುಕ್ತಿಯನ್ನು ಭಕ್ತಿ ಇಲ್ಲದೆ ಪಡೆಯಲಾಗದು, ಗುರುವಿಲ್ಲದೆ ಯಾವುದನ್ನು ಪಡೆಯಲಾಗದು. ಹಾಗೆಯೇ ನಮ್ಮ ರಾಜೇಶ್ವರಿ ಮೇಡಮ್ ಅವರು ಇಲ್ಲದೆ ನಿರೂಪಣೆಯನ್ನು ನಾವು ಯಾವತ್ತೂ ಸಹ ಪಡೆಯೋಕ್ಕಾಗೋದಿಲ್ಲ, ಖಂಡಿತ ಪಡೆಯೋಕ್ಕಾಗೋದಿಲ್ಲ ಅಂತ ಹೇಳ್ತೀನಿ. ಹಾಗೆ ನಮ್ಮ ಗುರೂಜಿಯವರಿಗೂ ಸಹ ನಾನೊಂದು ಕವನ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಜ್ಞಾನವೆಂಬ ಜ್ಯೋತಿಯನ್ನು ಕಚ್ಚುವವರು ಗುರುಜಿ, ಆ ಜ್ಞಾನ ಕತ್ತಲಲ್ಲಿ ದಾರಿ ತೋರಿಸುವವರು ನಮ್ಮ ಸತೀಶ್ ಗುರುಜಿ ಸರ್. ಮಾತುಗಳಲ್ಲಿ ಮಧುರತೆ, ಬಾಳಿನಲ್ಲಿ ಮೌಲ್ಯ, ವಿದ್ಯಾರ್ಥಿಯ ಜೀವನವನ್ನು ನೀಡುವವರು ಒಂದು ಮೌಲ್ಯ. ಹಾಗೆ ತಂದೆ ತಾಯಿಯಂತೆ ಕಾಳಜಿ ವಹಿಸುವವರು, ಸ್ನೇಹಿಯಂತೆ ಹೃದಯ ಸ್ಪರ್ಶಿಸುವವರು. ಗುರುಗಳಿಗೆ ನಮನ ಮಾಡೋಣ ಎಂದು ತಿಳಿಸುತ್ತಾ, ಜೀವನವೇ ಹರಳಲಿ ಅವರ ಆಶೀರ್ವಾದದಿಂದ ನಮ್ಮೆಲ್ಲರ ಕರಿಕರ್ತಿಗಳಿಗೆ ಅಂತ ತಿಳಿಸುತ್ತಾ ನಾನು ಈ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.